ಮುನ್ನವಳ್ಳಿಯಲ್ಲಿ ಮಟ್ಕಾ ದಂಧೆ ಜೋರು, ಗಾಢ ನಿದ್ದೆಯಲ್ಲಿ ಪೊಲೀಸರು. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ನಡೀತಾ ಇರೋ ಮಟ್ಕಾ ದರ್ಬಾರ್. ಪೊಲೀಸ್ ಠಾಣೆಯ ಪಕ್ಕದಲ್ಲೇ ಇದ್ರೂ ಕಂಡು ಕಾಣದಂತೆ ಇರೋ ಅಧಿಕಾರಿಗಳು. ಪಾನ್ ಶಾಪ್ ಅಂಗಡಿ ನೆಪದಲ್ಲಿ ಮಟ್ಕಾ ಅಡ್ಡೆ ನಡೆಸ್ತಾ ಇರೋ ಖದೀಮ ರಫೀಕ್. ಮಟ್ಕಾ ದಂಧೆ ಬ್ಯಾನ್ ಮಾಡಿದ್ರು ಎಗ್ಗಿಲ್ಲದೆ ನಡೀತಾ ಇರೋ ಮಟ್ಕಾ ದಂಧೆ.
ಭಾರತದೊಳಗ ಮಟಕ ಬಂದದಂತ ಮಟಕಾಕ ಹತ್ತುಗೊಂಡಿ. ಭಾರತದೊಳಗ ಮಟಕ ಬಂದದಂತ ಮಟಕಾಕ ಹತ್ತುಗೊಂಡಿ.
ಹಲವಾರು ವರ್ಷಗಳಿಂದ ಮಟ್ಕಾ ದಂಧೆ ನಡೆಸ್ತಾ ಇದ್ರು ಹೇಳೋರಿಲ್ಲ, ಕೇಳೋರಂತೂ ಮೊದ್ಲೇ ಇಲ್ಲ. ಯಾರ ಭಯವಿಲ್ಲದೆ ಮುಖ್ಯ ರಸ್ತೆ ಹಾಗೂ ಠಾಣೆ ಪಕ್ಕದಲ್ಲೇ ರಾಜ ರೋಷವಾಗಿ ನಡೆಸ್ತಾ ಇದ್ದಾನೆ ಮಟ್ಕಾ ದಂಧೆ.
ಒಟ್ಟು ಕೂಡಿ ಲೆಕ್ಕ ಮಾಡ.
ಎಲ್ಲಿ ಸುಳಿ ಮಗ ಬಂದ್ರಿ ಪಾಪ ಇವ? ಇದು ತೊಂಬತ್ತು, ಇದು ನೂ ಮುನ್ನೂರ ಇಪ್ಪತ್ತ, ನಾಲ್ಕುನೂರ ಹತ್ತು ರೂಪಾಯಿ. ನಿಂದ ಬೇಕು ನನಗೆ. ಎರಡು ರೂಪಾಯಿನ ತಗೋ, ಹತ್ತು ರೂಪಾಯಿನ ಬಿಟ್ಟೆ ನೋಡಿ ನಿನಗೆ. ಒಳ್ಳೆ ನಿನ್ನ ನೋಡು. ಎರಡು ಸಾವ್ಕಾರ.
ಐದು ಇದು ಡಬಲ್ ಐದು ಮಾಡು.
ಎಳೆ ಎಳೆಯಾಗಿ ನಮ್ಮ ಮಾಧ್ಯಮದಲ್ಲಿ ಪ್ರಸಾರ ಮಾಡಿದ್ರು. ಮಟ್ಕಾ ದಂಧೆಖೋರ ರಫೀಕ್ನ ಮೇಲೆ ಯಾವ ಕ್ರಮ ಕೈಗೊಳ್ತಾರೋ ಕಾದು ನೋಡ್ಬೇಕಾಗಿದೆ.